ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ರೆಸಿಪಿ ಸಿಂಪಲ್ಲಾಗಿ ಒಂದು ಮೆಂತೆ ಬಾತ್ ಮಾಡೋದು ನೋಡೋಣ. ತುಂಬ ಸಿಂಪಲ್ಲಾಗಿರುತ್ತೆ, ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ನೀವು ಮೆಂತೆ ಬಾತ್ ಅಂತ ಕರಿಬೋದು, ಮೆಂತೆ ಸೊಪ್ಪಿನ ಅನ್ನ ಅಂತ ಕೂಡ ಕರಿಬೋದು, ಹಾಗೆ ಮೆಂತೆ ಪುಲಾವ್ ಅಂತ ಕೂಡ ಕರಿಬಹುದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಏನೇನು ಬೇಕು ಅಂತೇಳಿ ನಾನು ಮಾಡ್ಕೊಳ್ತಾ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಲೆ ಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 4 ಜನ ಊಟ ಮಾಡೋ ಅಷ್ಟು ಕ್ವಾಂಟಿಟಿನ ಮಾಡ್ಕೋತಾ ಇದ್ದೀನಿ. ಮೆಂತೆ ಸೊಪ್ಪು ಕೂಡ ಈ ಮೆಂತೆ ಬಾತ್ಗೆ ಮೆಂತೆ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗೆ ಮೆಂತೆ ಸೊಪ್ಪು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಅದು ತಂಪನ್ನು ನೀಡುತ್ತೆ. ಹಾಗೆ ಮೆಂತೆ ಸೊಪ್ಪು ಕೂಡ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಇಲ್ಲಿ ನೋಡ್ಬೋದು, ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ, ಹಾಗೆ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸ್ಪೈಸಸ್ ನೋಡೋದಾದರೆ ನಾನು ಒಂದೆರಡು ಪಲಾವ್ ಎಲೆ, 2 ಚಕ್ಕೆ, ಒಂದೆರಡು ಏಲಕ್ಕಿ ಮತ್ತು ಲವಂಗನ ತೊಗೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಮೆಂತೆ ಸೊಪ್ಪನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ, ತುಂಬ ರುಬ್ಬಬೇಕು, ಮಸಾಲೆ ಎಲ್ಲ ತೆಗಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸಿಂಪಲ್ ಅಂತ ಹೇಳಿದೆ, ಸಿಂಪಲ್ಲಾಗೆ ಮಾಡ್ಕೋತಾ ಇದ್ದೀನಿ. ಬನ್ನಿ, ಈಗ ಎಣ್ಣೆ ತುಪ್ಪ ಎಲ್ಲ ಕಾದಾದ ನಂತರ ನಾವು ಇದಕ್ಕೆ ಫಸ್ಟು ಮಸಾಲೆ ಏನು ತೊಗೊಂಡಿದ್ವಲ್ಲ, ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಹಾಕ್ಕೊಂಬಿಡೋಣ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿ ಅದರದ್ದು ಒಂದು ಫ್ಲೇವರ್ ಬಿಡುತ್ತೆ. ಸೊ ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಆ ಘಮ ಬಂದರೆ ಸಾಕಾಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಹಾಗೆ ಅದ್ರ ಜೊತೆಗೆ ಸಾಸಿವೆ ಜೀರಿಗೆನೂ ಕೂಡ ನಾನು ಹಾಕ್ಕೊಂಡು ಸಿಡಿಸ್ಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿದಾದ ನಂತರ ಇವಾಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿನ ಹಾಕೋಬೋದು. ಖಾರ ಪುಡಿ ಕೂಡ ಹಾಕೋಬೋದು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಾಗೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅದರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದಾದ ನಂತರ ಈಗ ಟೊಮೊಟೊನ ಸೇರಿಸ್ಕೊಳ್ಳೋಣ. ಟೊಮೊಟೊ ಎಲ್ಲ ಹಾಕ್ಕೊಳ್ಳಿ. ಟೊಮೊಟೊನೂ ಕೂಡ ಸಾಫ್ಟ್ ಆಗಬೇಕು, ಚೆನ್ನಾಗಿ ಅದು ಎಣ್ಣೆಯಲ್ಲಿ ಬೆಂದ್ಬಿಟ್ಟು ಸಾಫ್ಟ್ ಆಗಬೇಕು. ಸಾಫ್ಟ್ ಆದ ನಂತರ ನಾವಿದಕ್ಕೆ ನಾವೇನು ಮೆಂತೆ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ವಲ್ಲ, ಆ ಮೆಂತೆ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಮೆಂತೆ ಸೊಪ್ಪು ನೀವು ಜಾಸ್ತಿ ಹಾಕಿದಷ್ಟು ರುಚಿಯಾಗಿರುತ್ತೆ. ಕಹಿ ಬರುತ್ತಲ್ಲ ಅಂತ ಕೇಳ್ಬೋದು. ಈಗ ಹಾಕ್ಕೊಂಡು ನೀವು ಸ್ವಲ್ಪ ಸೊಪ್ಪನ್ನು ಕೂಡ ಫ್ರೈ ಮಾಡಿಕೊಂಡ್ರೆ ಆ ಕಹಿ ಅಂದರೆ ಅದರ ಒಂದು ಹಸಿ ವಾಸನೆ ಹೋಗುತ್ತೆ. ಸೊ ಹಂಗಾಗಿ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗ್ಬಿಟ್ಟು ನೀವು ಇವಾಗೇ ಹಾಕ್ಕೊಂಡು ಒಗ್ಗರಣೆಗೆ, ಕೆಲವರು ರುಬ್ಬಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಹಾಗೆ ಚಿಕ್ಕ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಮೆಂತೆ ಸೊಪ್ಪನ್ನ. ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ನೋಡಿ ಸಾಫ್ಟ್ ಆಗುತ್ತೆ. ಜಸ್ಟ್ ನೀವು ಒಂದು 15 to 20 ಸೆಕೆಂಡಲ್ಲೇ ಅದು ಸೊಪ್ಪೆಲ್ಲ ಮೆತ್ತಗಾಗಿ ಅದರ ಒಂದು ಹಸಿ ವಾಸನೆ ಹೋಗುತ್ತೆ. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಸೊಪ್ಪು ಎಷ್ಟೊಂದಿತ್ತು ಅಂತ ಅನಿಸ್ತು, ಬಟ್ ಎಷ್ಟೇ ಎಷ್ಟಾಯಿತು ನೋಡಿ, ಒಂದು 15 to 20 ಸೆಕೆಂಡಿಗೆ ನೀವು ಆಗಿಬಿಡುತ್ತೆ. ಈಗ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ವೆಜ್ ಬಿರಿಯಾನಿ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. 1-1.5 ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಒಂದು 1/4 kg ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಂದರೆ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಮೊದಲೇ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಬಾಸುಮತಿ ಅಕ್ಕಿನೂ ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. ನೋಡಿ, ಈಗ ಚೆನ್ನಾಗಿ ಸೊಪ್ಪು ಹಾಗೆ ಈರುಳ್ಳಿ ಟೊಮೊಟೊ ಎಲ್ಲ ಸಾಫ್ಟಾಗಿದೆ. ಹಾಗೆ ಬಿರಿಯಾನಿ ಮಸಾಲೆಗೆ ಅದು ಚೆನ್ನಾಗಿ ಅಂಟ್ಕೊಂಡಿದೆ, ಅಂದರೆ ಒಂದಕ್ಕೊಂದು ಚೆನ್ನಾಗಿ ಬೆರೆತಿದೆ. ಈ ಟೈಮಲ್ಲಿ ಇದಕ್ಕೆ ನಾವು ಅಕ್ಕಿನ ಸೇರಿಸ್ಕೊಳ್ಳೋಣ. ಅಕ್ಕಿ ಸೇರಿಸ್ಕೊಂಡಾದ ನಂತರ ಡೈರೆಕ್ಟಾಗಿ ನೀರು ಹಾಕಕ್ಕೆ ಹೋಗ್ಬೇಡಿ. ಅಕ್ಕಿನ ಸ್ವಲ್ಪ ಮಸಾಲೆಯಲ್ಲಿ, ಅಂದರೆ ಮಸಾಲೆ ಏನು ಹಾಕಿರ್ತೀವಲ್ಲ, ಸೊಪ್ಪು ಟೊಮೊಟೊ ಹಾಗೆ ಈರುಳ್ಳಿ ಜೊತೆ ಅದು ಚೆನ್ನಾಗಿ ಬೆರಿಲಿ, ಬೆರೆತು ಆ ಅಕ್ಕಿಗೆ ಅಂಟಲಿ, ಚೆನ್ನಾಗಿ ಹೊಂದ್ಕೊಳ್ಳಿ. ಅದಾದ ನಂತರ ನಾವು ನೀರನ್ನ ಹಾಕ್ಕೋಬೋದು. ಬೇಗ ಆಗಬೇಕು ಅಂತಂದರೆ ನೀವು ಬಿಸಿನೀರನ್ನ ಕೂಡ ಹಾಕ್ಕೋಬೋದು, ಇಲ್ಲ ನೀವು ತಣ್ಣೀರನ್ನು ಕೂಡ ಹಾಕ್ಕೋಬೋದು. ಸೊ ಈಗ ನೋಡಿ, ಅಕ್ಕಿ ಜೊತೆ ಚೆನ್ನಾಗಿ ಆ ಮಸಾಲೆ ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಬೆಂದಿದೆ. ಎಷ್ಟು ಸೊಪ್ಪು ಹಾಕಿದ್ರೂ ಕೂಡ ಹಾಕೇ ಇಲ್ವೇನೋ ಅನ್ನೋ ಅಷ್ಟು ಮಟ್ಟಿಗೆ ಸೊಪ್ಪು ಕಂದುತ್ತೆ ಅಂತ ಹೇಳ್ತಾರೆ. ನಾನು ಸ್ವಲ್ಪ ನೀರನ್ನ ಬಿಸಿ ಮಾಡೇ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀರು ಹಾಕ್ಕೊಳ್ಳಿ. ಒಂದು ಕಪ್ಪಿಗೆ 2 ಕಪ್ ಅನ್ನೋ ಹಾಗೆ ನಾನು ನೀರು ಹಾಕಿದ್ದೀನಿ. ಕರೆಕ್ಟಾಗಿ ಆಗಿರುತ್ತೆ, ಕರೆಕ್ಟಾಗೂ ಕೂಡ ಬೆಂದಿರುತ್ತೆ. ಕಡಿಮೆ ನೀರು ಹಾಕಿದ್ರೂ ಅಕ್ಕಿ ಅಷ್ಟೊಂದು ಬೆಂದಿರಲ್ಲ, ಮತ್ತು ಸ್ವಲ್ಪ ಜಾಸ್ತಿ ನೀರಾದರೂ ಮೆತ್ತ ಮೆತ್ತಗೆ ಅನ್ನಿಸ್ಬೋದು. ಸೊ ಒಂದಕ್ಕೆ 2 ಕ್ವಾಂಟಿಟಿಯಷ್ಟು ನಾನು ಒಂದು ಕಪ್ಗೆ 2 ಕಪ್ನ ನೀರನ್ನ ಸೇರಿಸಿದ್ದೀನಿ. ಅಕ್ಕಿ ಸ್ವಲ್ಪ ನೆನೆಸಿರೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಈಗ ಇದು ಚೆನ್ನಾಗಿ ಕುದಿಬೇಕು. ಈಗಲೇ ಲಿಡ್ ಕ್ಲೋಸ್ ಮಾಡ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಈಗ ನೀವು ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಕಡಿಮೆ ಇತ್ತು ಅಂದರೆ ಈ ಟೈಮಲ್ಲಿ ನೀವು ಹಾಕೋಬೋದು. ಜಸ್ಟ್ ಇದಕ್ಕೇನಿಲ್ಲ, ನಾನು ವೆಜ್ ಬಿರಿಯಾನಿ ಮಸಾಲ ಅಷ್ಟೇ ಹಾಕಿದ್ದೀನಿ. ಈ ಮೆಂತೆ ಬಾತಿಗೆ ಪಲಾವ್ಗಳಿಗೆ ಅದೊಂದು ಚೆನ್ನಾಗಿರುತ್ತೆ ಮಸಾಲೆ. ಸೊ ಹಾಗಾಗಿ ಆ ಒಂದು ಪುಡಿನ ನಾನು ಸ್ವಲ್ಪ ಅಷ್ಟೇ, ತುಂಬ ಹಾಕಿಲ್ಲ. ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸಿಂಪಲ್ಲಾಗೂ ಆಗುತ್ತೆ. ಬೆಳಗ್ಗೆ ಮಕ್ಕಳಿಗೆ ಅರ್ಜೆಂಟಲ್ಲಿ ಲಂಚ್ ಬಾಕ್ಸ್ಗೂ ಕೂಡ ಇದನ್ನು ನೀವು ಬೇಗ ಪ್ರಿಪೇರ್ ಮಾಡಿ ಕೊಡಬಹುದು. ಸೊ ನೋಡಿ, ಇದು ಈಗ ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 2 ವಿಷಲ್ ತೆಗೆದ್ರೆ ಸಾಕಾಗಿರುತ್ತೆ. ಅನ್ನ ಕರೆಕ್ಟಾಗಿ ಬೆಂದಿರುತ್ತೆ, ಮತ್ತು ಉದ್ರುದ್ರಾಗೂ ಆಗಿರುತ್ತೆ. ಕರೆಕ್ಟ್ ನೀರಿನ ಕ್ವಾಂಟಿಟಿ ಕರೆಕ್ಟಾಗಿ ಹಾಕಿದ್ವಿ ಅಂತಂದರೆ ಕರೆಕ್ಟಾಗೇ ಆಗಿರುತ್ತೆ. ಈಸಿಯಾಗಿ ಮಾಡ್ಬೋದು, ಬೇಗನೂ ಮಾಡ್ಬೋದು. ಮಕ್ಕಳು ಲಂಚ್ ಬಾಕ್ಸ್ಗಂತೂ ಹೇಳಿ ಮಾಡಿಸಿದ ರೆಸಿಪಿ ಇದು ಒಂದು ರೆಸಿಪಿ. ಇದೇ ಥರ ನೀವು ರುಬ್ಬಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇಷ್ಟೇ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದೆರಡು ವಿಷಲ್ ತೆಗೆದ್ರಿ, ಅನ್ನ ಚೆನ್ನಾಗಿ ಕುಕ್ ಆಗಿರುತ್ತೆ, ಮೆಂತೆ ಬಾತ್ ಕೂಡ ಚೆನ್ನಾಗಿ ರೆಡಿಯಾಗಿರುತ್ತೆ.
ಈಗ 2 ವಿಷಲ್ ಆಗಿದೆ, ನೋಡ್ಬೋದು. ನೋಡಿ ಅನ್ನ ಎಷ್ಟು ಚೆನ್ನಾಗಿ ಕೂಡ ಬೆಂದಿದೆ, ಚೆನ್ನಾಗೂ ಆಗಿದೆ. ಸ್ವಲ್ಪ ಬಾಸ್ಮತಿ ಅಕ್ಕಿ ಸ್ವಲ್ಪ ಅರ್ಧ ಅರ್ಧ ನಾನು ಹಾಕಿ ಮಾಡ್ಕೊಂಡಿದ್ದೆ. ಇಷ್ಟೇ ಇವತ್ತಿನ ಒಂದು ರೆಸಿಪಿ. ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Next ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.